ಎಲ್ಲರಿಗೂ ನಮಸ್ಕಾರ. ನಾನು ಜಾವಿದ್ ಕೆ ಕರಂಗಿ, ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿ, ವಿಜಯನಗರ ಜಿಲ್ಲೆ ಮಾತಾಡ್ತಾ ಇರೋದು. ಸೊ ತಮಗೆಲ್ಲ ಗೊತ್ತಿರೋ ಪ್ರಕಾರ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಶೈಕ್ಷಣಿಕ ಹಾಗೂ ಸಾಮಾಜಿಕ ಸಮೀಕ್ಷೆಯನ್ನು ಕೈಗೊಳ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಆಯೋಗ ಹಾಗೂ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಸೂಚನೆಯ ಮೇರೆಗೆ ನಮ್ಮ ಜಿಲ್ಲೆಯಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೀವಿ. ಸೊ ಮೊದಲನೆಯದಾಗಿ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯ ಆರು ತಾಲೂಕಲ್ಲಿ ನಾವು ಒಂದು ನೋಡಲ್ ಅಧಿಕಾರಿಗಳನ್ನು ನೇಮಿಸಿದ್ದೀವಿ. ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಸಂಬಂಧ ಯಾವುದೇ ತರಹದ ಗೊಂದಲವಿದ್ದಲ್ಲಿ, ಜನರಲ್ಲಿ ಯಾವುದೇ ತರಹದ ಕನ್ಫ್ಯೂಷನ್ ಇದ್ದಲ್ಲಿ, ಡೌಟ್ಸ್ ಇದ್ದಲ್ಲಿ ಅವರು ನಮ್ಮ ನೋಡಲ್ ಅಧಿಕಾರಿಗಳಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಮ್ಮ ನೋಡಲ್ ಅಧಿಕಾರಿಗಳು ಅವರ ಎಲ್ಲ ಸಂಶಯಗಳನ್ನು ದೂರ ಮಾಡಿಕೊಡ್ತಾರೆ. ಸೊ ಈ ನಿಟ್ಟಿನಲ್ಲಿ ಆ ನೋಡಲ್ ಅಧಿಕಾರಿಗಳ ದೂರವಾಣಿ ಸಂಖ್ಯೆ, ಅವರ ಕಚೇರಿಯ ವಿಳಾಸ ಹಾಗೂ ಇನ್ನಿತರ ಅವರ ವಿವರಗಳನ್ನು ನಾವು ಎಲ್ಲ ದಿನಪತ್ರಿಕೆಗಳಲ್ಲಿ ಹಾಗೂ ಸಾಮಾಜಿಕ ಮಾಧ್ಯಮಗಳಲ್ಲಿ ನಾವು ಈಗಾಗಲೇ ಹಂಚ್ಕೊಂಡಿದ್ದೀವಿ. ಸೊ ಇದ್ರ ಜೊತೆಗೇನೆ ಈಗ ನಮ್ಮ ಜಿಲ್ಲೆಯಲ್ಲಿ ಬರುವಂತಹ ಎಲ್ಲ ಅಲ್ಪಸಂಖ್ಯಾತರ ಸಮುದಾಯದ ಪ್ರಾರ್ಥನಾ ಮಂದಿರಗಳಲ್ಲಿ, ಮಸ್ಜಿದ್ಗಳಲ್ಲಿ, ನಮ್ಮ ಕ್ರಿಶ್ಚಿಯನ್ ಸಮಾಜದ ಚರ್ಚ್ಗಳಲ್ಲಿ, ಜೈನ ಸಮಾಜದ ಬಸದಿಗಳಲ್ಲಿ, ಸಿಖ್ ಗುರುದ್ವಾರಗಳಲ್ಲಿ ಹಾಗೂ ಬೌದ್ಧ ಸಮಾಜದ ಬಸದಿಗಳಲ್ಲೂ ಕೂಡ ಈಗಾಗಲೇ ಸಮುದಾಯದ ಮುಖಂಡರುಗಳಿಗೆ ನಮ್ಮ ಇಲಾಖೆಯ ವತಿಯಿಂದ ನಾವು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಈ ಸಮೀಕ್ಷೆಯ ಸಂಬಂಧ ಎಲ್ಲ ಒಂದು ದಾಖಲೆಗಳನ್ನು, ಅವ್ರಿಗೆ ಒಂದು ಸ್ಯಾಂಪಲ್ಗಳನ್ನು ನಾವು ಕೊಟ್ಟಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಯಾವುದಾದ್ರೂ ಒಂದು ಮಾಹಿತಿ ಬೇಕಾದಲ್ಲಿ, ಗೊಂದಲವಿದ್ದಲ್ಲಿ ಅವರು ನಮಗೆ ನೇರವಾಗಿ ಅವರು ಕಮ್ಯುನಿಕೇಟ್ ಮಾಡಿ ಅವರ ಗೊಂದಲಗಳನ್ನು ಅವರು ತಡೆಗಟ್ಟಬಹುದು. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮಾನ್ಯ ಇಲಾಖಾ ಸಚಿವರು ಹಾಗೂ ವಿಜಯನಗರ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಈ ಕೆಲಸದಲ್ಲಿ ತುಂಬ ಶ್ರದ್ಧೆ ವಹಿಸಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವರು ಒಂದು ಸೆಟಪ್ ಮಾಡಿದ್ದಾರೆ. ಅವರು ಖುದ್ದಾಗಿ ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೆ ಅವರು ನಮ್ಮ ರಾಜ್ಯದ ಹೆಲ್ಪ್ಲೈನಿಂದ ಕಾಲ್ ಮಾಡಿ ಎಲ್ಲ ಅಧಿಕಾರಿಗಳ ಫೋನ್ ನಂಬರ್ ಆನ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಎಲ್ಲ ಅಧಿಕಾರಿಗಳು ಸಾರ್ವಜನಿಕರ ಕುಂದುಕೊರತೆಗಳಿಗೆ ಸ್ಪಂದಿಸ್ತಾ ಇದ್ದಾರಾ ಇಲ್ಲ ಅನ್ನೋ ಬಗ್ಗೆನೂ ಅವರು ಮಾಹಿತಿನ ತೊಗೊತಾ ಇದ್ದಾರೆ. ಸೊ ಈ ಸಮಯದಲ್ಲಿ ನಮ್ಮ ಜೊತೆ ನಮ್ಮ ಜಿಲ್ಲಾ ವಕ್ಫ್ ಅಧಿಕಾರಿಗಳು ಆಗಿರುವಂಥ ಉಮೇರ್ ಸಾಹೇಬರು ಕೂಡ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ತಮ್ಮ ಇಲಾಖೆಯಿಂದ ಏನೇನು ಕಾರ್ಯಗಳನ್ನು ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಹಂಚ್ಕೋಬೇಕಂತ ಹೇಳಿ ನಾನು ಅವರಲ್ಲಿ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ, सभी को अस्सलाम वालेकुम। जो ये गवर्नमेंट ऑफ कर्नाटका, हुकूमत कर्नाटका की तरफ से जो सोशियो इकोनॉमिक सर्वे चल रहा है, आप सबको ये इत्तला है ऑलरेडी। हम वक्फ डिपार्टमेंट से, डिस्ट्रिक्ट वक्फ एडवाइजरी कमेटी विजयनगर डिस्ट्रिक्ट से सभी तालुक के मसाजिद में, दरगाहों में मुतवल्लियों को और मसाजिद कमेटी के ज़िम्मेदार और अंजुमन के ज़िम्मेदारों को ये ऑलरेडी सभी जुमा में ऐलान किए हैं, नमाज़ों में ऐलान किए हैं। मैं सभी मसाजिद के ज़िम्मेदारों से मैं फिर एक बार अदबन गुजारिश करता हूँ, हमारे डिपार्टमेंट के मिनिस्टर साहब आली जनाब DZ ज़मीर अहमद खान साहब के निगरानकारी में ये जो सर्वे चल रहा है, उन्होंने हमारे डिस्ट्रिक्ट का डेली इसके अपडेट क्या क्या हो रहा है वो ले रहे हैं। इसलिए आपके पास घर, आपके घर को, आपके मोहल्ले को जो भी एनुमरेटर, जो गणतीदार आते हैं, टीचर्स आते हैं, उनको अपने घर का, अपने फैमिली का पूरा डिटेल्स दीजिए। सुकून के साथ बैठकर उनके साथ आपका जो भी इंफॉर्मेशन है, आधार कार्ड, आधार कार्ड नहीं रहा तो रेशन कार्ड, रेशन कार्ड भी अगर आपको नहीं मिल रहा तो आधार कार्ड जो अप्लाई कर रहे थे उसका एक्नॉलेजमेंट लेके भी आप है सो एन्यूमरेटर को दे सकते हैं। एन्यूमरेटर आपकी मदद करते हैं। आपके घर को कोई भी एन्यूमरेटर नहीं आए, आपको कैसा फिल करना है, कास्ट के कॉलम में कैसा है, दूसरे दूसरे कॉलम में अगर आप डाउट रहा तो हमारे नंबर्स आपके सबके पास है, आप एनी टाइम हमें कॉल करके पूछ सकते हैं कि ये कैसा ये करना है। तो मैं फिर एक बार सबसे अदबन गुजारिश करता हूँ, ये जो सोशियो इकोनॉमिक सर्वे है ये बहुत इंपॉर्टेंट है। आप कोई भी इसमें लापरवाही ना करें, अपने घर का, अपने परिवार का और अपने जो आजू बाजू जो भी है सबको इसमें शामिल करें। शुक्रिया।